ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳದ ಪ್ರಸಿದ್ಧ ದೇಗುಲ ಶ್ರೀ ವಿಶ್ವಮಂಗಳ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಹಾಕುಂಭಾಭಿಷೇಕ ಸೆ.08 ರಂದು ನಡೆಯಲಿದೆ ಅಂತ ದೇವಸ್ಥಾನದ ವ್ಯವಸ್ಥಾಪಕರಾದ ಸಂತೋಷಾಚಾರ್ಯ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ವಿಶ್ವಮಂಗಳ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮಹಾಕುಂಭಾಭಿಷೇಕ ನಿರಂತರ 12 ವರ್ಷಗಳ ಕಾಲ ನಿತ್ಯ ಮಹಾಯಜ್ಞ, ಲೋಕ ಕಲ್ಯಾಣಕ್ಕಾಗಿ ದೀರ್ಘ ಸತ್ರ ಮಹಾಯಾಗ ನಡೀತಾ ಇರುವಂತಹ ಪುಣ್ಯ ಸ್ಥಳವಾಗಿದ್ದು, ಸೆ.08 ರಂದು ಲಕ್ಷ್ಮೀ ನರಸಿಂಹಸ್ವಾಮಿಗೆ ಹಾರ ಪೂಜೆ, ಕಳಸ ಪೂಜೆ, ನಿತ್ಯ ಹೋಮ, ಪರ್ಣಾಹುತಿ ಪೂಜಾ ಕಾರ್ಯಕ್ರಮ ಹಾಗೂ ಸೆಪ್ಟೆಂಬರ್ 8ರ ಭಾನುವಾರ ಬೆಳಗ್ಗೆ 6:30ರಿಂದಲೇ ವಿಶೇಷ ಪೂಜಾ ಕೈಂಕರ್ಯ, ಬೆಳಗ್ಗೆ 7:45ರಿಂದ 8:30ರ ಒಳಗೆ ಮಹಾಕುಂಭಾಭಿಷೇಕ, ಬೆಳಗ್ಗೆ 8:30ರ ಶುಭ ಲಗ್ನದಲ್ಲಿ ರಾಜಗೋಪುರಕ್ಕೆ ಕುಂಭಾಭಿಷೇಕ, ದೇವಸ್ಥಾನದಲ್ಲಿ 52 ಕಂಚಿನ ಮೂರ್ತಿಗಳ ಸ್ಥಾಪನೆ, ಬಳಿಕ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನೆರವೇರಲಿದೆ ಎಂದರು. ಅಂದು ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿ HD Deve Gowda, ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಶ್ರೀವತ್ಸ, ಮಾಜಿ ಸಂಸದ ಕುಪೇಂದ್ರ ರೆಡ್ಡಿ ಸೇರಿದಂತೆ ಹಲವರು ಭಾಗಿಯಾಗಲಿದ್ದು, ಭಕ್ತಾದಿಗಳು ಲಕ್ಷ್ಮೀ ನರಸಿಂಹಸ್ವಾಮಿ ಕುಂಭಾಭಿಷೇಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ ಮಾಡಿದರು.
ಸ್ವಾಮಿ ದೇವಸ್ಥಾನದ ಕುಂಭಾಭಿಷೇಕ ಕಾರ್ಯಕ್ರಮವು ನಡೆಯಲಿದೆ. ಇದು ಎಲ್ಲರಿಗೂ ತಿಳಿಸೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ವಿಶೇಷ, ನಮ್ಮ ದೇವಸ್ಥಾನದ ವಿಶೇಷ ಏನಂತ ಹೇಳಿದ್ರೆ, ಇದು ಕಾವೇರಿ ನದಿಯ ತೀರದಲ್ಲಿದೆ. ಇದು ಸಂಪೂರ್ಣವಾಗಿ ಗರ್ಭಗುಡಿ, ಮುಖಮಂಟಪ ಮತ್ತು ಮಹಾಮಂಟಪಗಳನ್ನು ಒಳಗೊಂಡಿದೆ. ಇದು ಪೂರ್ತಿ ಕಲ್ಲಿನ ದೇವಸ್ಥಾನವಾಗಿದೆ. ಹೊರಭಾಗ ಮಾತ್ರ, ಪ್ರಾಕಾರ ಮಾತ್ರ ಸಿಮೆಂಟ್ ಮತ್ತು ಕಬ್ಬಿಣಗಳಿಂದ ಮಾಡಲ್ಪಟ್ಟಿದೆ. ಸಂಪೂರ್ಣ ಶ್ರೀ ಪಾಂಚರಾತ್ರಾಗಮದ ಪ್ರಕಾರ ಮತ್ತು ವಾಸ್ತುಶಾಸ್ತ್ರದ ಶಿಲ್ಪಶಾಸ್ತ್ರದ ಪ್ರಕಾರವಾಗಿ ನಿರ್ಮಾಣಗೊಂಡಿದೆ. ಇದರಲ್ಲಿ ನಮ್ಮ ಶ್ರೀ ಲಕ್ಷ್ಮೀ ನರಹರಿ ಸೇವಾ ಟ್ರಸ್ಟ್ ಅಂತ ಹೇಳಿ ಮತ್ತು ವಿಶ್ವಕ್ಷೇಮ ಟ್ರಸ್ಟ್ ಅಂತ ಹೇಳಿ ಎರಡರ ಸಹಯೋಗದಿಂದ ಇದನ್ನು ನಡೆಸ್ತಾ ಇದ್ದೇವೆ. ಮುಖ್ಯ ಉದ್ದೇಶ, ದೇವಾಲಯದ ಉದ್ದೇಶ ಭಾರತದ ಅಭಿವೃದ್ಧಿಯೊಂದಿಗೆ ವಿಶ್ವದ ಅಭಿವೃದ್ಧಿ, ಇದು ಒಂದು ಸಂಕಲ್ಪವನ್ನು ಇಟ್ಕೊಂಡು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋದೇ ಒಂದು ಧ್ಯೇಯೋದ್ದೇಶ. ಈ ಕಾರ್ಯಕ್ರಮ 4ನೇ ತಾರೀಕು ಅಂದರೆ ನಿನ್ನೆ ಸಾಯಂಕಾಲದಿಂದ ಇದು ಪ್ರಾರಂಭ ಆಗಿದೆ. 8ನೇ ತಾರೀಕು ಬೆಳಗ್ಗೆ 7:45ರಿಂದ 8:30ರವರೆಗೆ ಈ ಸಂಪ್ರೋಕ್ಷಣ ಕಾರ್ಯಕ್ರಮ, ಕುಂಭಾಭಿಷೇಕದ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ ಕಾರ್ಯಕ್ರಮ ಅಂತ ಹೇಳಿದ್ರೆ 7 ಗಂಟೆಗೆ ದ್ವಾರ ಪೂಜೆ, ತದನಂತರ ಕಳಶ ಪೂಜೆ, ತದನಂತರ ನಿತ್ಯ ಹೋಮಗಳಿರುತ್ತೆ, ದೇವತಾ ಸಂಬಂಧಪಟ್ಟಂಥ ಹೋಮಗಳು. ಆ ಹೋಮ ಆದ ನಂತರ ಅದು ಪೂರ್ಣಾಹುತಿ, ಪೂರ್ಣಾಹುತಿ ನಂತರ ಮಹಾಮಂಗಳಾರತಿ ಇರುತ್ತೆ. ದೇವತಾ ಪ್ರತಿಷ್ಠೆಗೆ ಸಂಬಂಧಪಟ್ಟಂಗೆ ಕೆಲವು ಮಂತ್ರಗಳಿಂದ ಹೋಮಗಳು ನಡೀತಾ ಇರುತ್ತೆ.
ಇದು ದೇವಸ್ಥಾನದ ಕುಂಭಾಭಿಷೇಕದ ಕಾರ್ಯಕ್ರಮಗಳು. ಆ ದಿನ 8ನೇ ತಾರೀಕು ಬೆಳಗ್ಗೆ 7:45ರಿಂದ 8:30 ಒಳಗಡೆ ಅಂತ ಇರುವಂಥ ಒಂದು ಶುಭ ಲಗ್ನದಲ್ಲಿ ಆ ದೇವರ ಕಳಶಗಳನ್ನೆಲ್ಲ ತಗೊಂಡು ಬಂದು ಪ್ರದಕ್ಷಿಣೆಯ ಮುಖಾಂತರ ಇಲ್ಲಿ ಗರ್ಭಗುಡಿಯ ಮೇಲಿನ ವಿಮಾನ ಗೋಪುರ ಹಾಗೂ ಪೂರ್ವದಲ್ಲಿ ಒಂದು ರಾಜಗೋಪುರ ಇದೆ, ಪಶ್ಚಿಮದಲ್ಲಿ ಒಂದು ರಾಜಗೋಪುರ, ಉತ್ತರ ದಕ್ಷಿಣದಲ್ಲೂ ರಾಜಗೋಪುರಗಳಿದೆ. ಅದಕ್ಕೆಲ್ಲ ಕುಂಭಾಭಿಷೇಕ ಆಗುತ್ತೆ. ಜೊತೆಗೆ ಒಳಗಡೆ ದೇವಸ್ಥಾನದಲ್ಲಿ ಒಂದು 34 ಕಂಬಗಳಿದೆ. ಆ ಕಂಬಗಳಲ್ಲಿ ಹಿಂದೆ ನಮ್ಮ ಪೂರ್ವಜರು ರಾಮಾನುಜಾಚಾರ್ಯರು ಒಂದು 74 ಸಿಂಹಾಸನಗಳು ಅಂತ ಹೇಳಿದ್ರೆ ಅವರ ಶಿಷ್ಯರನ್ನು ಪರಂಪರೆಯನ್ನು ಮಾಡಿದರು. ಅವರಿಗೆ ಒಂದು 74 ನರಸಿಂಹರನ್ನು ಕೊಟ್ಟಿದ್ರು, ಇದನ್ನು ಆರಾಧನೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ. ಆ ವಿಷಯ ಆ ಸಂಬಂಧಪಟ್ಟ ಶ್ಲೋಕಗಳನ್ನೆಲ್ಲ ನಾವು ರಿಸರ್ಚ್ ಮಾಡಿ ತಗೊಂಡು ನಮ್ಮಲ್ಲೇ ಓದಿದಂಥ ಒಬ್ಬ ವಿದ್ಯಾರ್ಥಿ ರಿಸರ್ಚ್ ಮಾಡಿದ್ದಾನೆ, ಅದನ್ನೆಲ್ಲ ಡ್ರಾಯಿಂಗ್ ಮಾಡಿ ಅದೇ ರೀತಿ ಶಿಲ್ಪಗಳು ಬಂದಿದೆ. ಎಲ್ಲ 52 ಇದರ ಮೂರ್ತಿಗಳು, ಕಂಚಿನ ಮೂರ್ತಿಗಳು, ಬಾಕಿ ಎಲ್ಲ ಕಲ್ಲಿನ ವಿಗ್ರಹಗಳನ್ನು ಕಂಬಗಳಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದರ ಒಂದು ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆವತ್ತು ನಡೆಯುತ್ತೆ. ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಬರೀ ದೇವಸ್ಥಾನದ ಒಳಗಡೆ ಬರೀ ಪ್ರಸಾದವನ್ನು ಸ್ವೀಕಾರ ಮಾಡೋದು, ಆರತಿ ಇದನ್ನು ಮಾಡೋದು ಅನ್ನೋದು ಅದು ಒಂದು ಆಚರಣೆ. ಅದರ ಜೊತೆಗಿನಲ್ಲಿ ನಮ್ಮ ದೇವಸ್ಥಾನದಿಂದ ಎಲ್ಲ ನಮ್ಮಲ್ಲಿ ಕೆಲಸ ಒಂದು 12 ಎಕರೆ ಜಾಗದಲ್ಲಿದೆ ಅದು ನಮ್ಮ ಒಂದು ಕ್ಯಾಂಪಸ್. ಅದು ದೇವಸ್ಥಾನ ಒಂದು 2 ಎಕರೆ ವಿಸ್ತೀರ್ಣದಲ್ಲಿದೆ. ಅಲ್ಲಿ ಕೆಲಸ ಮಾಡುವಂತಹ ಎಲ್ಲರಿಗೂ ಅವರ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆ ನಾವು ಸಹಾಯವನ್ನು ಮಾಡ್ತೇವೆ. ಜೊತೆಗೆ ಆ ಗೌರ್ಮೆಂಟ್ ಶಾಲೆಗಳಿಗೆ RO ವಾಟರನ್ನು, ನೀರು ಕುಡಿಯೋದಕ್ಕೆ ಅವ್ರಿಗೆ ವ್ಯವಸ್ಥೆಯನ್ನು ಕೊಟ್ಟಿದ್ದೇವೆ. ಹಾಗೆ ಆ ಸ್ಕೂಲಿಗೆ ಸಂಬಂಧಪಟ್ಟಂಗೆ ನೋಟ್ಬುಕ್ಸ್ಗಳಾಗ್ಬೋದು ಅಥವಾ ಸ್ಪೋರ್ಟ್ಸ್ ಐಟಮ್ಸ್ಗಳಾಗ್ಬೋದು, ಈ ರೀತಿ ವಿಷಯಗಳನ್ನು ದೇವಸ್ಥಾನದಿಂದ ಸಹಾಯ ಮಾಡ್ತಾ ಇದ್ದೇವೆ. ಅಂದರೆ 9ನೇ ತಾರೀಕಿಂದ 15ನೇ ತಾರೀಕುವರೆಗೂ ಒಂದು ಯಾಗವನ್ನು ಇಟ್ಕೊಂಡಿದ್ದೇವೆ. ಅದರಲ್ಲಿ 164 ಜನ ಋತ್ವಿಜರು ಪಾಲ್ಗೊಳ್ತಾ ಇದ್ದಾರೆ. ಅದು ಅದೇನೆ ಒಂದು ವಿಶ್ವದ ಕಲ್ಯಾಣಕ್ಕಾಗಿ, ಎಲ್ಲರ ಒಳಿತಿಗಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡ್ತಾ ಇರುವಂಥದ್ದು. ಪ್ರತಿದಿನ ಬೆಳಗ್ಗೆ 8:15ಗೆ ಹೋಮ ಶುರುವಾಗುತ್ತೆ, 11:30ಗೆ ಪೂರ್ಣಾಹುತಿ ಆಗುತ್ತೆ. ಸಾಯಂಕಾಲದ ಹೊತ್ತು ಅದರ ಪಾರಾಯಣ ಇರುತ್ತೆ. ಜೊತೆಗೆ ಎಲ್ಲ ಭಕ್ತ ಮಂಡಳಿಗಳಿಂದ, ಈ ಭಜನಾ ಮಂಡಳಿಗಳಿಂದ ಎಲ್ಲರೂ ಬರ್ತಾರೆ. ಅವರವರು ಭಜನೆಗಳನ್ನು ಅಥವಾ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ ಹೀಗೆ ಪಾರಾಯಣಗಳನ್ನು ಮಾಡ್ಕೊಂಡು ಹೋಗ್ತಾರೆ. 15ನೇ ತಾರೀಕು ಮಹಾಪೂರ್ಣಾಹುತಿ ಇದೆ ಅವತ್ತು. ಗಣ್ಯರು ನಾವು ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು HD ದೇವೇಗೌಡರನ್ನು ಸಂಪರ್ಕ ಮಾಡಿದ್ದೀವಿ. ಅವರು ಬರ್ತೀನಿ, ಆರೋಗ್ಯ ಸ್ವಲ್ಪ ಇದಿದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಜೊತೆ ಕುಪೇಂದ್ರ ರೆಡ್ಡಿಯವರು ಖಂಡಿತ ಬರ್ತೀನಿ ಅಂತ ಹೇಳಿದ್ದಾರೆ, ಮಾಜಿ MP ಅವರು. ಹಾಗೆಯೇ ನಮ್ಮ ಶ್ರೀರಂಗಪಟ್ಟಣದ ಈಗಿನ ಜನಪ್ರಿಯ ಶಾಸಕರು ರಮೇಶ್ ಬಂಡಿಸಿದ್ದೇಗೌಡ ಅವರು ಬರ್ತಾರೆ. ಜೊತೆಗೆ ಮೈಸೂರು ಕೃಷ್ಣರಾಜ ಮೊಹಲ್ಲಾದ TS Srivatsa ಅವರು ವಿಧಾನಸಭಾ ಸದಸ್ಯರು, ಅವರು ಬರ್ತಾ ಇದ್ದಾರೆ.